ಎಸ್, ಇನ್ನು ಪಾವಗಡದ ಈ ಯುವತಿಯ ಬಲಿ ಹಿಂದೆನೆ ಪಾವಗಡದಲ್ಲಿ ಆಗ್ತಾ ಇರುವಂತಹ ಒಂದು ಅವ್ಯವಸ್ಥೆ, ಅಂದರೆ ಅನಾರೋಗ್ಯಕರ ಅವ್ಯವಸ್ಥೆ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು BreakingNews ಇದೆ ನೋಡಿ. ಡೆಂಗ್ಯೂ ಜ್ವರದ ಆಶ್ರಯ ತಾಣವಾಗಿದೆ ಪಾವಗಡ ಪುರಸಭೆ. ಪುರಸಭೆಯ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಈ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಆಗಲೇ ನೀವು ನೋಡಿದ್ರಿ, ಪಾವಗಡ ಮೂಲದ ಯುವತಿ ಮರಣ ಹೊಂದಿದ್ದು ಡೆಂಗ್ಯೂ ಪರಿಣಾಮ. ದಿನೇ ದಿನೇ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅಂತ ಜನ ಆತಂಕ ವ್ಯಕ್ತಪಡಿಸಿದ್ದಾರೆ. ಪಾವಗಡದ ಕೆಲವೊಂದು ವಾರ್ಡ್ಗಳಲ್ಲಿ ಯಾವುದೇ ರೀತಿಯಾದಂತಹ ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಅನ್ನೋದು ಅಲ್ಲಿ ಮರೀಚಿಕೆ ಆಗ್ಬಿಟ್ಟಿದೆ. ಕೇವಲ ಕಚೇರಿ ಕೆಲಸಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ ಅಧಿಕಾರಿಗಳು ಅನ್ನೋ ಆರೋಪ ಕೂಡ ಅಲ್ಲಿ ವ್ಯಕ್ತ ಆಗ್ತಾ ಇದೆ. ಬಹುತೇಕ ವಾರ್ಡ್ನ ಚರಂಡಿಗಳು ಸ್ವಚ್ಛ ಇಲ್ಲದೆ ಗಬ್ಬು ನಾರ್ತಾ ಇದೆ. ಪಾವಗಡ ಅಂದ ತಕ್ಷಣ ನಮಗೆ ಅಲ್ಲಿ ಅವ್ಯವಸ್ಥೆಗಳೇ ತಾಂಡವ ಆಡ್ತವೆ. ಒಂದು ಒಂದು ಒಳ್ಳೆ ಸುದ್ದಿನೂ ಕೂಡ ನಾವಲ್ಲಿ ನೋಡೋದಕ್ಕಾಗೋದಿಲ್ವೇನೋ ಅಂತ ನಮಗೆ ಅನಿಸುತ್ತೆ. ನೋಡ್ತಾ ಇದ್ದೀರಿ ಪಾವಗಡದ ಪರಿಸ್ಥಿತಿಯನ್ನು. ಹಂದಿ, ತಿಪ್ಪೆ, ಸೊಳ್ಳೆ, ಚರಂಡಿ, ಸ್ವಚ್ಛತೆ ಇಲ್ಲದಂತಹ ವಾರ್ಡ್ಗಳು ಇದೇ ಮಾತ್ರ ಎದ್ದು ಕಾಣುತ್ತೆ. ಬಹುತೇಕ ವಾರ್ಡ್ನ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಗಬ್ಬು ನಾರ್ತಾ ಇದ್ದಾವೆ. ನೀರು ಹರಿಯೋದಕ್ಕೆ, ಆ ಒಂದು ಚರಂಡಿಯ ನೀರು ಹರಿಯೋದಕ್ಕೆ ಸೂಕ್ತವಾದಂಥ ವ್ಯವಸ್ಥೆ ಇಲ್ಲ. ಅಲ್ಲಿನ ಪುರಸಭೆ ಇದ್ರೂ ಇಲ್ವೇನೋಪ್ಪ ಅಂತ ಅನ್ನಿಸ್ತಾ ಇದೆ. ಅಲ್ಲಿನ ಅಧಿಕಾರಿಗಳಂತೂ ಕೇಳೋದೇ ಬೇಡ. ಯಾಕೆಂದರೆ ಜಿಲ್ಲಾ ಕೇಂದ್ರದಿಂದ ನೂರು ಕಿಲೋಮೀಟರ್ ಅಂತರದಲ್ಲಿದೆ ಅದು. ಆಂಧ್ರನ ದಾಟಿಕೊಂಡು ಹೋಗಬೇಕು. ನೋಡ್ತಾ ಇದ್ದೀವಿ ಚರಂಡಿಗಳು ಹೆಂಗಿದಾವೆ ಅಂತ, ತುಂಬಿಕೊಂಡು ಕೂತಿದ್ದಾವೆ ಪಾವಗಡದ ಅನೇಕ ವಾರ್ಡ್ಗಳಲ್ಲಿ. ಜನ ಅದರಲ್ಲೇ ಇರಬೇಕು. ಸೊಳ್ಳೆ ರಕ್ಷಿಸ್ಕೊಳ್ಳಿ, ಸೊಳ್ಳೆಯಿಂದ ರಕ್ಷಿಸ್ಕೊಳ್ಳಿ ಅಂತ ಹೇಳ್ತೀವಿ. ರಾಜ್ಯ ಸರ್ಕಾರ ಹೇಳ್ತಾ ಇದೆ, ಆರೋಗ್ಯ ಇಲಾಖೆ ಹೇಳ್ತಾ ಇದೆ, ಬರೀ ಬೆಂಗಳೂರಿನಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೇ. ಆದರೆ ಇಲ್ಲಿವರೆಗೂ ಕೂಡ ಇನ್ನೂ ಅನೇಕ ಊರುಗಳಲ್ಲಿ ಇನ್ನೂ ಹೇಗೆ ಹೇಗಿದೆಯೋ ಪರಿಸ್ಥಿತಿ ಗೊತ್ತಿಲ್ಲ.
ಪುರಸಭೆ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ ಅಂತ ಜನ ಆರೋಪ ಮಾಡ್ತಾರೆ. ಹಂದಿ ನಾಯಿಗಳ ಹಾವಳಿ ಒಂದು ಕಡೆ ನೋಡ್ತಾ ಇದ್ದೀರಿ, ಹಂದಿ ನಾಯಿಗಳ ಹಾವಳಿ ಒಂದಾದ ಮೇಲೆ ಒಂದೊಂದು. ಬೀದಿ ನಾಯಿಗಳ ಭೀತಿ ಒಂದು ಕಡೆ, ಹಂದಿಗಳ ಕಾಟ ಒಂದು ಕಡೆ, ಸೊಳ್ಳೆ ಕಾಟ ಇನ್ನೊಂದು ಕಡೆ. ಸ್ವಚ್ಛತೆ ಇಲ್ಲದೆ ರೋಗ ರುಜಿನಗಳ ತಾಂಡವ ಆಡ್ತಾ ಇದ್ದಾವಲ್ಲಿ. ರೋಗ ರುಜಿನಗಳ ತಾಣ ಆಗ್ತಾ ಇದೆ. ಡೆಂಗಿ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಪ್ಲೇಟ್ಲೆಟ್ಸ್ ಕಡಿಮೆ ಆಯಿತು ಅಂತ ಆಸ್ಪತ್ರೆಯಲ್ಲಿ ಬೊಬ್ಬೆ ಹೊಡ್ಕೊಳ್ತಾರಾಗ. ಅದಕ್ಕೆ ಕಾರಣ ಯಾರು? ಜನರ ಸಾವು ನೋವಿಗೆ ಯಾರು ಕಾರಣ ಆಗ್ತಾರೆ? ಶಾಂತಿನಗರದ ನಿವಾಸಿಗಳು ಶಾಂತಿ ಕದಳು ಹೋಗಿದೆ ಅಲ್ಲಿ. ನೋಡ್ತಾ ಇದ್ರಿ ಡೆಂಗ್ಯೂ ರೇಟ್ಸ್ ಎಷ್ಟಿದೆ ಅಂತ. ಇದಕ್ಕೆ ಸರಿಯಾದಂಥ ಚಿಕಿತ್ಸೆಗಳು, ಅವರಿಗೆ ರೆಸ್ಟು, ಅವ್ರಿಗೆ ಬೇಕಾಗಿರುವಂಥ ಮೆಡಿಸಿನ್ಸ್ಗಳು. ಇನ್ನು ಆಸ್ಪತ್ರೆಗಳಿಗೆ ಹೋದರೆ ಅದೊಂಥರ ರೀತಿ. ಬಟ್ ಇಲ್ಲಿ ಪಾವಗಡದಲ್ಲಿ ಇರುವಂತಹ ಪುರಸಭೆ ಏನು ಕೆಲಸ ಮಾಡ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಯಾವ ಅಧಿಕಾರಿಗಳು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಉಡಾಫೆ, ಬಹಳಷ್ಟು ದಿನಗಳಿಂದ ದಕ್ಷತೆ ಇಲ್ಲದಂತಹ ಒಬ್ಬ ಅಧಿಕಾರಿ, ದಕ್ಷತೆ ಇರುವಂಥ ಒಬ್ಬ ಅಧಿಕಾರಿ ಯಾರು ಕೂಡ ಇಲ್ಲಿಗೆ ಬರ್ತಾ ಇಲ್ಲ. ಉಪವಿಭಾಗಾಧಿಕಾರಿಗಳ ಅಧಿಕಾರ ಇದೆ ಮಧುಗಿರಿಯಿಂದ. ಮಧುಗಿರಿಯ ಎ ಸಿ ಅವರ ಅಧಿಕಾರ ಪಾವಗಡದವರೆಗೂ ಕೂಡ ಅವರ ಅಧಿಕಾರ ವ್ಯಾಪ್ತಿ ಇದೆ. ಜಡ್ಜು ಅವರು ತಾಲೂಕಿಗೆ. ಆದರೂ ಕೂಡ ಯಾವುದೇ ರೀತಿಯಾದಂತಹ ಒಂದು ವಸ್ತುನಿಷ್ಠವಾದಂತಹ ಸಮಸ್ಯೆ ಬಗೆಹರಿಸುವಂಥ ಕೆಲಸ ಇಲ್ಲ ಆಗ್ತಾ ಇಲ್ಲ. ನಮ್ಮ ಪಾವಗಡ ಪ್ರತಿನಿಧಿ ಇಮ್ರಾನ್ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಇಮ್ರಾನ್, ಪಾವಗಡ ಅಂತಂದ್ರೆ ಯಾವುದೋ ಒಳ್ಳೆ ಸುದ್ದಿನೇ ಸಿಗಲ್ವಾ ಅಂತ ನೋಡಿ. ಈ ಥರದ ಅನಾರೋಗ್ಯಕರ ಬೆಳವಣಿಗೆ ಆಗ್ತಾ ಇದ್ರು ಕೂಡ ಪುರಸಭೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಬೀದಿ ನಾಯಿಗಳು, ಹಂದಿಗಳು, ಸೊಳ್ಳೆಗಳ ಕಾಟ, ಡೆಂಗಿ ಜಾಸ್ತಿ ಆಗ್ತಾ ಇದೆ. ಒಂದು ಯುವತಿ ಮೃತಪಟ್ಟಿದ್ದಾಳೆ. ಇನ್ನೂ ಎಷ್ಟು ಬೇಕು ಅಂತ ಎಚ್ಚೆತ್ಕೊಳ್ಳೋದಕ್ಕೆ. ಇಮ್ರಾನ್, ಓಕೆ, ಕಾಲ್ ಕಡಿತ ಆಗಿದೆ, ಮತ್ತೊಮ್ಮೆ ಸಂಪರ್ಕ ಮಾಡೋಣ. ಪಾವಗಡದ ವಾರ್ಡ್ಗಳಿಗೆ ನೋಡ್ತಾ ಇದ್ದೀರಿ ನೀವು, ಸ್ವಚ್ಛತೆ ಅನ್ನೋದು ಮರೀಚಿಕೆ, ತುಂಬಿ ತುಳುಕ್ತಾ ಇದೆ ಅಲ್ಲಿ, ಸಮಸ್ಯೆಗಳು ತುಂಬಿ ತುಳುಕ್ತಾ ಇದೆ. ಹೆಂಗೆ ಚರಂಡಿ ತುಂಬಿ ತುಳುಕ್ತಾ ಇದೆಯೋ ಹಾಗೆ ಅಲ್ಲಿ ಸಮಸ್ಯೆಗಳು ತುಂಬಿ ತುಳುಕ್ತಾ ಇದೆ ಚರಂಡಿ ಹಾಗೆ. ಎಸ್, ನಮ್ಮ ಪ್ರತಿನಿಧಿ ಮತ್ತೆ ಲೈನಲ್ಲಿದ್ದಾರೆ. ಇಮ್ರಾನ್, ಪಾವಗಡದ ಬಗ್ಗೆ ಒಂದು ಒಳ್ಳೆ ಸುದ್ದಿ ಸಿಗೋದಿಲ್ವಾ ಅಂತ ತುಂಬಾ ಜನ ಕಾಯ್ತಾ ಇರ್ತಾರೆ. ಆದ್ರೆ ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಈ ಥರದ್ದೇ ಪರಿಸ್ಥಿತಿ ನೋಡ್ತಾ ಇದ್ದೀರಿ ನೀವು. ಅದನ್ನ ಇನ್ನು ಎಷ್ಟು ತೋರಿಸ್ಬೇಕು ಅದಕ್ಕೆ?
ಆಸ್ಪತ್ರೆಗಳಿಗೆ ಹೋದರೆ ವೈದ್ಯರ ಕೊರತೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡೋರಿಲ್ಲ. ಎಸ್, ನಮ್ಮ ಪ್ರತಿನಿಧಿ ಲೈನಲ್ಲಿದ್ದಾರೆ ಇಮ್ರಾನ್. ಬಹುತೇಕ ವಾರ್ಡ್ಗಳು ಹೀಗೇನಾ? ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಪಾವಗಡದಲ್ಲಿ ಒಂದು ಸಾವಾಗಿದೆ, ಇನ್ನೂ ಕೂಡ ಬುದ್ಧಿ ಬಂದಿಲ್ವಾ ಪುರಸಭೆಗೆ ಅಂತ?
ಸರ್, ಈಗಾಗಲೇ ಪಾವಗಡ ಕಳೆದ ಒಂದು ಏಳೆಂಟು ತಿಂಗಳಿಂದ ಆಡಳಿತಾಧಿಕಾರಿಯಾಗಿ ಮಧುಗಿರಿ ಎ ಸಿ ಅವ್ರು ನೇಮಕ ಮಾಡಿದ್ದಾರೆ. ಇಲ್ಲಿ ಅಧ್ಯಕ್ಷ ಇಲ್ಲದೆ ಕಾರಣ ತಿರ್ಗಾ ಮೂಲ ಮುಖ್ಯಾಧಿಕಾರಿಯೂ ಸಹ ಇಲ್ಲ ಇಲ್ಲಿ ಕಳೆದ ಒಂದು ಒಂದೂವರೆ ವರ್ಷದಿಂದ. ಈಗ ಹೆಲ್ತ್ ಇನ್ಸ್ಪೆಕ್ಟ್ರೇ ಮುಖ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರೋದು ಒಂದು ಕಡೆ ಆದ್ರೆ, ಅವರು ಮೂರು ಹುದ್ದೆಗಳು ಈಗಾಗಲೇ ಸುದ್ದಿಯಲ್ಲೂ ನಾವು ಗಮನಕ್ಕೆ ತಂದಿದ್ದೀವಿ. ಮೂರು ಮೂರು ಹುದ್ದೆಗಳು ನಿರ್ವಹಿಸ್ತಾ ಇದ್ದಾರೆ. ಹೆಲ್ತ್ ಇನ್ಸ್ಪೆಕ್ಟರ್, ಮುಖ್ಯಾಧಿಕಾರಿ, ಆ ಪ್ರಥಮ ವೈದ್ಯಾಧಿಕಾರಿ, ಮೂರು ಅವರೇ ಹುದ್ದೆಗಳು ನಿರ್ವಹಿಸ್ತಾ ಇದ್ದಾರೆ. ಈಗ ಆದ ಹಿನ್ನೆಲೆಯಲ್ಲಿ ಸ್ವಚ್ಛತೆ ಬಗ್ಗೆ ವಾರ್ಡ್ಗಳಲ್ಲಿ ಯಾರು ಗಮನ ಹರಿಸ್ತಾ ಇಲ್ಲ. ವಾರ್ಡ್ಗಳಲ್ಲಿ ಕೆಲವು ಸದಸ್ಯರು ಹೋಗ್ಲಿಕ್ಕೂ ಹಿಂಜರಿತ, ಯಾಕಂದ್ರೆ ಇಲ್ಲಿ ಅಡ್ಮಿನಿಸ್ಟ್ರೇಟರ್ ಸರಿ ಇಲ್ಲ, ಯಾರು ಗಮನಕ್ಕೆ ತರ್ಬೇಕು ಅವರು. ಇಲ್ಲಿ ಸ್ವಚ್ಛತೆ ಇಲ್ಲ, ತುಂಬ ತುಳುಕ್ತಾ ಇದಾವೆ ಚರಂಡಿಗಳು.
ಹ್ಮ್
ಫಸ್ಟ್ ಆಫ್ ಆಲ್ ಏನ್ ಹೇಳ್ಬೇಕಾದ್ರೆ, ಈ ಚರಂಡಿಗಳು ನಿರ್ಮಾಣ ಮಾಡಿರೋಂಥವ್ರಿಗೆ ಒಂದು ಆಸ್ಕರ್ ಪ್ರಶಸ್ತಿಗಳನ್ನ ಕೊಡ್ಬೇಕು ಸರ್. ಯಾಕಂದ್ರೆ ಯಾವ ಕಡೆ ನೀರ್ ಹರಿತಾ ಐತೆ ಎಂಬುದು ಅವ್ರಿಗೆ ಗೊತ್ತಿಲ್ಲ, ಇಂಜಿನಿಯರ್ ಗೊತ್ತಿಲ್ಲ. ಇವರೆಲ್ಲ ಯಾಕೆ ಸರ್ಕಾರಿ ಹುದ್ದೆಗಳು ಕೊಟ್ಟಿದ್ದಾರೆ, ಯಾರು ಕೊಟ್ಟವರು ಒಂದು ಅರ್ಥ ಆಗ್ತಿಲ್ಲ. ಆ ಚರಂಡಿಗಳು ನೋಡ್ಬೇಕು, ತುಂಬ ತುಳುಕ್ತಾ ಇದಾವೆ
ಹ್ಮ್ ಹ್ಮ್ ಈಗ ಈ ಥರದ ಘಟನೆ ನಡೀತಾನೆ ಇದ್ರೂ ಕೂಡ ಅಧಿಕಾರಿಗಳು ಯಾಕೆ ಎಮ್ಮೆ ಚರ್ಮದವರಾಗಿದ್ದಾರೆ ಅಂತ?
ಸರ್. ಇಲ್ಲಿ ಹೇಳ್ತೀನಲ್ಲ, ಅಡ್ಮಿನಿಸ್ಟ್ರೇಟರ್ ಯಾವ್ದೋ ಒಂದು ಮೀಟಿಂಗ್ ಬಂದು ಹೋಗ್ತಾರೆ ಅವ್ರು, ಎ ಸಿ ಅವರು. ಆ ಮೀಟಿಂಗ್ ಬಿಟ್ರೆ ಬೇರೆ ಬಂದು ಯಾವತ್ತೊಂದು ವಾರ್ಡ್ಗಳಿಗೆ ಹೋಗಿದ್ದಲ್ಲ, ಏನು ಅಲ್ಲ. ಯಾರ ನಂಗೆ ಅಧಿಕಾರಿಗಳು ವಿಸಿಟ್ ಕೊಟ್ಟರೆ ಅವ್ರಿಗೂ ಭಯ ಇರುತ್ತೆ. ಈಗ ಕೆಲವು ಕಚೇರಿಯಲ್ಲಿ ಈ ಖಾತೆ ಬದಲಾವಣೆ ಅಂತವಕ್ಕೆ ದುಡ್ಡು ಬರೋ ಅಂತವು ಅಂತವು ಮಾಡ್ಕೊಂಡು ಕಚೇರಿಗಳಲ್ಲಿ ಇರ್ತಾವ ಹೊರತು ಅಲ್ಲಿರೋ ಅಧಿಕಾರಿಗಳು ಯಾರು ವಾರ್ಡ್ಗಳಲ್ಲಿ ಬರಲ್ಲ, ವಾರ್ಡ್ಗಳ ಸಮಸ್ಯೆ ನೋಡಲ್ಲ. ಈ ಜನಪ್ರತಿನಿಧಿಗಳು ಮೊದಲು ಇರೋ ಕೊಡೋ ಇಂಟ್ರೆಸ್ಟ್ ಲಾಸ್ಟ್ ಅಲ್ಲಿ ಕೊಡಲ್ಲ. ಈಗ ಯಾಕಂದ್ರೆ ಅವಾಗ ಒಂದು ಓಟ್ ಬೇಕು ಅವು ಬೇಕು ಅನ್ನೋ ಅಂತರಲ್ಲಿ ಅವಾಗ ಏನ್ ದೊಡ್ಡದಾಗಿ ವಾರ್ಡ್ಗಳು ತಿರುಗಾಡೋದ್ ನೋಡಿದೀರ ಕೌನ್ಸಿಲರ್ಗಳು.
ಹ್ಮ್
ಆಮೇಲೆ ತದನಂತರ ವಾರ್ಡ್ಗಳಲ್ಲಿ ಸದಸ್ಯರು ಕಾಣಿಸಲ್ಲ, ಅಲ್ಲಿ ಯಾರ ಯಾವನ್ನ ಹಾಳಾಗೋಗ್ಲಿ ಯಾರೋ ಬಿಡ್ರಿ ಅನ್ನೋ ರೀತಿಯಲ್ಲಿ ಕೆಲವು ವಾರ್ಡ್ಗಳಲ್ಲಿ ಸಮಸ್ಯೆ ಹಂಗಿದೆ. ಯಾವ್ದೋ ಹೇಳ್ಕೊಳಕ್ ಕೆಲವು ವಾರ್ಡ್ಗಳು ಬಗ್ಗೆ ಕಾಳಜಿ ವಹಿಸ್ಕೊಂಡು ಕೆಲಸ ಮಾಡ್ತಿದಾರೆ ಸದಸ್ಯರು ಹೊರತು ಇನ್ ಕೆಲವು ವಾರ್ಡ್ಗಳಲ್ಲಿ ಆ ಕಡೆ ಬ ತಲೆನೂ ಬಗ್ಗೆ ನೋಡ್ತಾ ಇಲ್ಲ. ಆ ಕೆಲವು ಸ್ಲಮ್ ವಾರ್ಡ್, ಈಗ ಶಾಂತಿನಗರ ಎಕ್ಸಾಂಪಲ್, ಅಲ್ಲಿ ಒಂದು ಚರಂಡಿಗಳು ನಿರ್ಮಾಣ ಮಾಡಿದ್ದಾರೆ. ಶಾಂತಿನಗರ, ಶ್ರೀನಿವಾಸ್ ನಗರ, ಈ ಕೆಲವೊಂದು ವಾರ್ಡ್ಗಳಲ್ಲಿ ಚರಂಡಿಗಳು ತುಂಬ ತುಳುಕ್ತಾ ಇದಾವೆ. ಇದರಿಂದ ಈಗಾಗಲೇ ಡೆಂಗು ಪ್ರಕರಣ ಒಂದಾಗಿ ನಮ್ಮದೇ ತಾಲೂಕಿನ ಒಂದು ಹೆಣ್ಣು ಮಗು ಮೊದಲನೇ ಪ್ರಕರಣ ಡೆತ್ ಆಗಿರೋದು ನಾವು ಗಮನ ಹರಿಸ್ಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಜನಗಳು ಸಹ ಇಂಥವು ಸಮಸ್ಯೆಗಳು ಇದ್ದಾಗ್ಲೂ ಸಹ ಆ ಜನಗಳು ಎಚ್ಚೆತ್ಕೊಳ್ಳೋದಿಲ್ಲ. ಅಟ್ಲೀಸ್ಟ್ ಹೋಗಿ ಸ್ವಚ್ಛತೆ ಬಗ್ಗೆ ಒಂದು ಪುರಸಭೆಗನ ಗಮನಕ್ಕೆ ತಂದ್ರೆ ಅವರಾದ್ರೂ ಬಂದ್ ಮಾಡ್ತಾರೆ. ಇಲ್ಲಿ ಅವ್ರೇನ್ ಹೇಳ್ತಾರೆ, ಸರ್ ಸರ್ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ, ನಾವು ನಾವು ಹೋಗಿ ಹೋಗಿ ಹೇಳಿ ಹೇಳಿ ಸಾಕಾಗಿರೋದ್ರಿಂದ ನಾವು ಹೇಳಿ ನಾವು ಸುಮ್ನೆ ಆಗ್ಬಿಟ್ಟಿದೀವಿ ಅಂತೇಳಿ ಹಂಗಾಗ್ಬಿಟ್ಟಿದೆ.
Imran, ತಮ್ಮೆಲ್ಲ ತಮ್ಮೆಲ್ಲ ಮಾಹಿತಿಗೆ thank you.
Hello.
Thank you Imran, ತಮ್ಮೆಲ್ಲ ಮಾಹಿತಿಗೆ.